ಇಲ್ಲ ಯೂಟ್ಯೂಬಲ್ಲಿ ಮಾಡ್ಕೊಬಿಡಿ ಎಲ್ಲ ಬೇಗ.
ಲೈವಾ?
ಹ್ಮ್.
ನೀನ್ ಕಟ್ಟಾಗಿಂದ ನಂತೆ ಬಂತಲ್ಲ.
ನನಗ್ ಮಾಡಿಲ್ಲ ನೋಡ.
ಈ ಇನ್ಕಮಿಂಗ್ ಕಾಲ್ ಕಟ್ಟಾಗಿಂದ.
ಏ ಒಂದಿರ ನನಗೂ ಮಾಡಿರ್ತಾನೆ.
ಅಲ್ಲ, ಜನ ಇಲ್ಲ, ಜನ ಇಲ್ಲ, ಜನ
ಏ ಇಲ್ಲ, ಮಾಡಿ ನಾನು ಎತ್ತಲ್ಲ ಅಂತ ಅವನಿಗೆ ಗೊತ್ತು.
ಏಯ್, ನಾನು ಬೆಂಗಳೂರು ಹೋದ ತನಕ ಎತ್ತಲ್ಲ ಕಣೋ. ಎತ್ತಾಗಲ್ಲ, ಏನೋ ಒಂದು ಎಡವಟ್ಟಾಗುತ್ತೆ. ಟ್ರೈನ್ ಹತ್ತಿದ್ದು ಟ್ರೈನ್ ಹತ್ತಿಗೆ ಬೆಂಗಳೂರು ಹೋದಂಗೆ ನಾನು ಫೋನ್ ಎತ್ತಲ್ಲ.
ಎಲ್ಲ ಕೋಟಿ ಆಗ್ತದೆ.
ಹ್ಞೂ.
ಎಲ್ಲ ಕೋಟಿ ಎರಡು.
ಅದೇ వాడేం చెప్పలేదంట, ఈడ పోలీసు
ನಿನ್ ಪರ್ಸೆಲ್ಲ ಕೊಟ್ಬಿಟ್ಟ.
వీడిని కొట్టేస్తానంటారు కానీ మన ముగ్గురిని కొట్టేసి వాళ్ళు.
ಇಲ್ಲ. ಯಾಕೆ?
ಭಕ್ತಿ ಮಾ పుడుచుతాడా ಯಾರು?
ವಾವ್, ಫೇಸ್ ಕೂಡ ಅದಕ್ಕೆ ಈ ಫೋನೇ ಎತ್ಬೇಡ ನೀನು.
ಏ ಅವನು
ಹೇಳ್ದಂಗೆ ಯಾವ ಬಾಯಲ್ಲಿ ಮಚ್ಚೆ ಇಟ್ಕೊಂಡವನೆ.
ನಾನು ಅದೇ ಎಲ್ಲ ನಾನು ಬಂದೆ, ನಾನು ಅಲ್ಲಿ ಮತ್ತೆ ಸೇರ್ಕೊಂಡು.
ಏನ್ ಹೇಳ್ತಾನಲ್ಲ.
ಎಲ್ಲೈತೆ ಯೂಟ್ಯೂಬು?
ಅಯ್ಯೋ, ನಿನಗಾಗಿದ್ಯಾ?
ಆದಿದಾಗ ನಾನು ಚಪ್ಪಲಿ ಕಟ್ಟಾಯ್ತು. ತಿರುಪತಿಯಲ್ಲಿ ತಿರುಪತಿ ಫುಲ್ಲು ಚಪ್ಪಲಿ ಉಂಟು.
ಅಲ್ಲೆಲ್ಲಾದ್ರೂ ಚಪ್ಪಲಿ ನಿಲ್ಸ್ಕೊಂಡಿದ್ದಾರೆ.
ಸ್ಟೋರೀಸ್ ಮಾತ್ರ ಹಾಕೋದಷ್ಟೇ.
నేనైతే ఎంత జోరు వాన వస్తుంది నిలుచుకుంటాను అంటే అందరూ పోయిస్తారు కదా, ఖాళీ ఉంది.
ಸ್ವಲ್ಪ
ಅಲ್ಲಿ ಗಾಳಿನೂ ಬಂದ ಅವಾಗ ಎಲ್ಲರಿಗೂ ಬಿತ್ತು.
ಇಲ್ಲಿಂದಾನೇ ಒಂದು
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ನಾನು ಬರೋದ ಎಲ್ಲ ಸರಿ ಬಂದಿದ್ದೀನಿ. ನಾನು ಹೋಗಿದ್ದೀನಿ ಹತ್ತೇ ನಿಮಿಷ.
ವಾரம் நீ நூறு ரூபாய் தான் வி I P தானே?
ಹತ್ತೇ ನಿಮಿಷ.
ನೂರು ರೂಪಾಯಿ ಆಶ್ರಮ வந்து
ಮುಪ್ಪದು.
ಚಾಮುಂಡಿ ಬೆಟ್ಟ.
ஒரு வருஷம் ஒரு டூ ஹவர்ஸ்ல முடிஞ்சிச்சு. அங்கேயுமே போனேன் ஒரு வருஷம். மிச்ச டைம்ல ஃப்ரீ மார்ச் ஏப்ரல் அந்த டைம்ல
ಹಲೋ,
இந்த லெஃப்ட் ஹேண்ட்ல ஒன்று இருக்குது, இந்த ஸ்ட்ரைட் ஒன்று இருக்குதா, இப்படி ஒன்று இருக்குது.
ಬಂದೆ ನೋಡಪ್ಪ, ಲೈನಲ್ಲಿ ನಿಂತಿದ್ದೀವಿ. ಹಾ, ಹೆವಿ ರಶ್ ಐತಿ.
பத்து நிமிஷம் மினிமம், பத்து நிமிஷம் கால் அவர் அவ்வளோதான்.
ಅಮಾವಾಸ್ಯೆ ಕಡೆ ಇವಾಗ ಜನ.
ಜಾಸ್ತಿ ಜನ ಅವ್ರೆ, ಆಚೆಗೆಲ್ಲ ಲೈನ್ ಐತೆ.
ஆனா இந்த வாட்டி ரொம்ப தானே ஜனம் நீ வரப்போ.
ಆಷಾಢ ಟೈಮ್ல போற ಜನ இருக்கும்.
ಬೇಡಪ್ಪ, ಇಲ್ಲ.
ಇವತ್ತು ಸೋಮವಾರ ಅಲ್ಲ, ಯಾಕೆ ರಶ್ ಅಂತೈತೆ?
ನಂಜುಂಡೇಶ್ವರ ನೋಡ್ಕೊಂಡು ಇಲ್ಲಿಗೆ ಬಂದವ್ರೇನು?
ಎಲ್ಲರೂ ನಮ್ಮ ಯೋಚನೆ ಮಾಡಿ ಬರೋದು.
ಗಂಡ ನೋಡ್ಕೊಂಡು ಹೆಂಡ್ತಿ ನೋಡಕ್ ಬಂದಿರೋದು.
ನಿಮ್ಮ ಬಾಸ್ ಹತ್ರನಾ ಹೋಗಿ ಯಾರು?
நீ அங்கதான் கூப்பிடுறேன்னு நினைச்சோம் நானு.
ಅಯ್ಯೋ ಬಿಸಿಲು ಬಂತು.
ನಾವು ಅಲ್ಲಿ ಹೋಗೋಕ್ಕೆ ಎಷ್ಟು ಟೈಮ್ ಈಗ?
ಮುಂದಿನ ವರ್ಷನೂ
ಹನ್ನೊಂದುವರೆ.
ಗೊತ್ತಾಯ್ತು.
ಹೋಗೋಷ್ಟು ಒಂದೂವರೆ ಮೇಲೆ
ಮುಂದಿನ ವರ್ಷ ನಿಮ್ಮಿಬ್ರು
ತೆಗೆದ್ಬಿಡ್ತು.
ಕ್ಯೂ
ಹ್ಞೂ
ಜರ್ಕಿನ್ ತೆಗೀತು.
ಅಂತ ಬಂದೆ.
ಎಲ್ಲ ಐತಿ.
ஏன் ஒருத்தனே இல்லையா?
ತಗೊಂಡ ಕರ್ಪೂರ.
ತಿರ್ಗಾ ಇದೇ ದೇವಸ್ಥಾನ.
ತಗೊಂಬರ್ಲಾ ತಗೊಂಬರ್ಲಾ ನೋಡಿಕೊಂಡು? ಪಚ್ಚ ಕರ್ಪೂರ ಸಿಗ್ಲಿಲ್ಲ. ಅವು ಇದು ಸಿಗ್ತಾ ಇಲ್ಲ ಅಲ್ಲಿ. ಇದು ನೋಡ್ಕೊಂಬರ್ತೀನಿ.
ಕುಂಕುಮ ಅದ್ರಲ್ಲಿ ಹಾಕ್ಬೇಕಲ್ಲ.
ಕುಂಕುಮ ಅವ್ನು ಡಬ್ಬ ಮೂವತ್ತು ರೂಪಾಯಿ ಹೇಳ್ದ, ಅದೇ ತಂದ್ಬಿಡ್ಲ ಒಂದು ಪಾಕೆಟ್ ಸಿಗಲ್ಲ.
ಡಬ್ಬ ಬೇಡಪ್ಪ.
ನಾನು ಆಧಾರ್ ಕಾರ್ಡ್ ಕೊಡಿಲ್ಲ.
ಏಕೆ?
ಲೋನ್ ఇంకా ಉಣಕೈತಂడి ಲೋನ್.
ಇವ್ರ ಹತ್ರ ಇದೆಯಾ ಕೇಳಿ ನೋಡು.
ಅಯ್ಯೋ ಇಕ್ಕಿರಲ್ಲ. ಅದೇ ತಗೊಂಬರ್ತೀನಿ ನಂಗೆ. ಇದು ಕುಂಕುಮ ಇದೆಯಾ? ಹಾಂ, ಇದೆ. ಕರ್ಪೂರ ಕೊಡಿ ಒಂದು. ಕರ್ಪೂರ ಊದ್ಗಡ್ಡಿ.
ಅರ್ಶಿನ ಕುಂಕುಮ ಕಲ್ಲಕಡಿ ಕರ್ಪೂರ ಮೂರು ತಗೊಳ್ಳಿ ಇಪ್ಪತ್ತು ರೂಪಾಯಿ.
ಹಾಂ ಹಾಂ, ಇನ್ನೊಂದು ಕೊಡಿ. ಕ ಇದು ಇನ್ನ ಕರ್ಪೂರ ಇನ್ನ ಮೂರು ಕೊ
ಪೂಜೆ ಸಾಮಾನೆಲ್ಲ ನೂರೈವತ್ತು ರೂಪಾಯಿ, ಹಾರ ನೂರು ರೂಪಾಯಿ, ಮಡ್ಲಕ್ಕಿ ನೂರು ರೂಪಾಯಿ, ಒಟ್ಟು ಮುನ್ನೂರೈವತ್ತು.
ಇನ್ನ ಮೂರು ಕೊಡಿ ಕರ್ಪೂರ.
ಇದು ಕರಡಿ ತೆಗ್ದ್ಬಿಡಿ, ಆಮೇಲೆ ಇಸ್ಕೊಂತೀನಿ ನಾವು ಒಳಗಡೆ ಹೋಗಿ ಬಂದ್ಮೇಲೆ. ಇದು ಮಾತ್ರ ಕೊಡಿ.
ಇಲ್ಲೇ ಹಚ್ಚೋದು ಅದನ್ನೂ, ಒಳಗಡೆ ಯಾವ್ದು ಹಚ್ಚಲ್ಲ.
ಅಲ್ಲ, ನಾನು ಇದು ಬೇಕು ನಮಗೆ ಒಂಚೂರು, ಅದಕ್ಕೆ.
ಅಲ್ಲ ಗೊತ್ತಾಯ್ತು, ಎರಡು ಎಲ್ಲಾನು ಇಲ್ಲೇ ಹಚ್ಚೋದು ಕಂಡು ತಗೊಂಡೋಗಿ ಗಂಧದ ಕಡ್ಡಿನೂ. ಹಾಂ ಸರಿ ಅಮ್ಮ.
ನಾವು ಆಮೇಲೆ ಬಂದು ಹಚ್ಚುತ್ತೀವಿ.
ಆಮೇಲೆ ಏನಿಲ್ಲ, ಇವಾಗಲೇ ಹಚ್ಬಿಟ್ಟು ಹೋಗೋದು ಕಣ ಹೋಗಿ.
ಎಷ್ಟು
ಐವತ್ತು.
ಇದು? ಎಷ್ಟು ಕರ್ಪೂರ?
ಕರ್ಪೂರ ಹತ್ತತ್ತು ರೂಪಾಯಿ, ಅರ್ಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಇಪ್ಪತ್ತು ರೂಪಾಯಿ. ಅಣ್ಣ ಈಗ ಬಂದೆ, ಒಂದು ನಿಮಿಷ ಅಣ್ಣ. ಮಾರಿರೋದು ಎಷ್ಟು ಮಾರಿದೆ ನೋಡ್ತೀನಿ.
ಇದು ತಗೊಂಬಿಡಿ, ಇದು ತಗೊಳ್ಳಿ. ಎಷ್ಟಾಯಿತು?
ನಲ್ವತ್ತು ರೂಪಾಯಿ ಇದೆ, ಇನ್ನು ಹತ್ತು ರೂಪಾಯಿ ಕೊಡಿ.
ಐವತ್ತಾ?
ನಲ್ವತ್ತೈದು ರೂಪಾಯಿ ಆಯಿತು. ಕರ್ಪೂರನೂ ಸರಿ, ಇದು ಬೇಡ ಅಂದರೆ ಇನ್ನು ಐದು ರೂಪಾಯಿ ಕೊಡಿ.
ಐದು ರೂಪಾಯಿ ಚೇಂಜ್ ಇಲ್ಲ.
ಮತ್ತೆ ನಮ್ಮ ಹತ್ರನೂ ಚೇಂಜ್ ಇಲ್ವಲ್ಲವ ಅಣ್ಣ. ಎಷ್ಟು ದಿನದ ಕೊಡಬೇಕು? ಬುಧವಾರ. ಗುರುವಾರದಿಂದನಾ? ಗುರುವಾರ, ಶುಕ್ರವಾರ, ಶನಿವಾರ.
ಇದು ಒಂದು ಹತ್ತು ರೂಪಾಯ ಕರ್ಪೂರ?
ಹಾಂ ತಗೋಣ, ಭಾನುವಾರಕ್ಕಂಟ ಕೊಡ್ತಾರೆ.
ಇದೆಯಾ ಚೇಂಜ್ ಇದೆಯಾ?
ಏನಣ್ಣ ಏನಕ್ಕ ಇರಕ್ಕ ಎಷ್ಟಕ್ಕ? ನಲ್ವತ್ತ? ಇನ್ನು ಐದು ರೂಪಾಯಿ ನೀವೇ ತಂದು ಕೊಡಿ ಹೋಗಿ, ಪೂಜೆ ಮಾಡಿ. ಇಲ್ಲೇ ಎಲ್ಲ ಚಿಲ್ಲರೆ ಬಿದ್ದರೆ ತಂದು ಕೊಡಿ.
ಚಿಲ್ಲರೆ ಅಲ್ಲಿ ಒಳಗಡೆ ಹೋಗಿ ಬರ್ಬೇಕು.
ನಾವು ಇವಾಗ ಬಂದಿದ್ದೀವಿ, ನಮ್ಮ ಹತ್ರನೂ ಇಲ್ಲ ಚೇಂಜ್ ಎಲ್ಲ.
ಅಲ್ಲ, ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗೇ ಬರ್ಬೇಕು ನಾವು.
ಬಾಗ್ಲಿಂದ ಮುಂದಕ್ಕೆ.
ಹೇಳಿಲ್ಲ.
ಸಿಕ್ಬಿಟ್ಟೈತೆ ಬಿಲ್ಲು.
ಪಾಚ್ ಕರ್ಪೂರ ಅಲ್ಲ ಅದು, ಮಾಮೂಲಿ ಕರ್ಪೂರ. ಇಟ್ಕೊ, ಪೇಪರ್ ಇದ್ರೆ ಸುತ್ತ ಹಾಕಿ.
ಎಷ್ಟಿದು? ಹತ್ತು ರೂಪಾಯಿ.
ಒಂದು ಹತ್ತು ರೂಪಾಯಿ.
ನಾಲ್ಕು ಕೊಟ್ಟು ತಗೊಂಡೆ, ನಲ್ವತ್ತು ರೂಪಾಯಿ.
ಹ್ಞೂ, ಅದು ಕುಂಕುಮ ಬೇರೆ ಸಪ್ರೇಟು. ನಲ್ವತ್ತೈದು ರೂಪಾಯಿ ಆಯಿತು. ಐದು ರೂಪಾಯಿ ಇರಲಿಲ್ಲ, ಆಮೇಲೆ ಬಂದು ಕೊಡಿ ಅಂತ. ಸುತ್ಕೊ, ಇನ್ನೇ ಟಿಕೆಟ್ ವೇಸ್ಟ್ ಇದ್ದಾನೆ. ಒಳಗಡೆಗೆ ಎಲ್ಲರೂ ಒಂದೊಂದು ಹಾಕ್ಲಿ ಅಂತ.
ಎಲ್ಲಿಗೆ ಹಾಕ್ಬೇಕು?
ಹುಂಡಿ ಹುಂಡಿ ಒಳಗೆ ಹಾಕ್ಬೇಕಂತ ಬೇಡ್ಕೊಂಡು.
ನೋಡ್ಕೊಂಡು.